ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದ ರೂಪಾಯ ಬಿಂದು ನಾದಾಂತರಾತ್ಮನೆ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷ ಪ್ರಶ್ನೆಯ ಮುಂದುವರಿಕೆಯ ಪ್ರಶ್ನೆ ಹೀಗಿದೆ: ಎಲ್ಲಕ್ಕಿಂತಲೂ ವೇಗವಾದುದು ಯಾವುದು ಎಂಬುದಾಗಿ. ಅದಕ್ಕೆ ಧರ್ಮರಾಜನ ಉತ್ತರ ಮನಸ್ಸು ಎಂಬುದಾಗಿ. ಒಂದು ವಸ್ತುವಿನಲ್ಲಿರುವಂತಹ ವೇಗವನ್ನು ಹೇಗೆ ಗುರುತಿಸಬೇಕು ಎಂಬಂತಹ ಒಂದು ಜಿಜ್ಞಾಸೆ ಇಲ್ಲಿ ನಮಗೆ ಕಾಣಿಸುತ್ತೆ. ನಮಗೆ ಕಣ್ಣಿಗೆ ಕಾಣುವಂತಹ ಒಂದು ವಸ್ತುವಾದರೆ ಅದರಲ್ಲಿರುವಂತಹ ವೇಗವನ್ನು ಗುರುತಿಸೋದು ಸುಲಭ. ಉದಾಹರಣೆಗೆ ಒಂದು ಕುದುರೆ ಓಡ್ತಾ ಇದೆ, ಒಂದು ಗಾಳಿ ಹೋಗ್ತಾ ಇದೆ ಅಂತಾದರೆ, ಆಗ ಈಗೊಂದು ಮೋಡ ಹೋಗ್ತಾ ಇದೆ ಅಂತಾದರೆ ಅಲ್ಲಿ ನಾವು ಅದರ ವೇಗವನ್ನು ಗುರುತಿಸೋದು ಸಾಧ್ಯ. ಆದರೆ ಇಲ್ಲಿ ಕಳ್ ಕೇಳ್ತಾ ಇರುವಂತಹ ಪ್ರಶ್ನೆ ಹಾಗಿಲ್ಲ. ಅಮೂರ್ತವಾಗಿರುವಂತಹ, ಕಣ್ಣಿಗೆ ಕಾಣದೇ ಇರುವಂತಹ ಒಂದು ವಿಷಯದ ಬಗ್ಗೆ ಅದರ ವೇಗವನ್ನು ಹೇಳ್ತಾ ಇರುವಂತಹದ್ದು. ಇವೆಲ್ಲವೂ ಕಣ್ಣಿಗೆ ಕಾಣಿಸುವಂಥದ್ದು, ಗೋಚರವಾಗುವಂತಹದ್ದು. ಆದರೆ ಮನಸ್ಸು ನಮ್ಮ ಯಾವ ಇಂದ್ರಿಯ ಬಹಿರಿಂದ್ರಿಯಗಳಿಗೂ ಕೂಡ ಕಾಣೋದಿಲ್ಲ. ಆದರೆ ಅದರಲ್ಲಿರುವಂಥ ವೇಗವನ್ನು ನಾವು ಗುರುತಿಸೋದು ಹೇಗೆ ಅನ್ನುವಂಥ ಪ್ರಶ್ನೆ. ಇದು ಬಹಳ ಬಹಳ ಶತಶತಮಾನಗಳಿಂದ ಇದರ ಬಗ್ಗೆ ಅಧ್ಯಯನ ನಡೀತಾ ಇದೆ, ಸಂಶೋಧನೆ ನಡೀತಾ ಇದೆ. ಆದರೂ ಕೂಡ ಈ ಮನಸ್ಸಿನ ವೇಗವನ್ನು ಗುರುತಿಸೋದಕ್ಕೆ ಸಾಧ್ಯವಾಗಿಲ್ಲ. ಇದಕ್ಕೆ ಅಧ್ಯಯನ ನಡೀತಾ ಇದೆ, ಮುಂದೆ ನಡೆಯಬಹುದು. ಹಾಗಾಗಿ ಅತ್ಯಂತ ಕಷ್ಟ ಸಾಧ್ಯವಾದಂಥದ್ದು ವೇಗ ಅನ್ನುವಂಥದ್ದು. ಈ ಮನಸ್ಸಿನ ವೇಗವನ್ನು ಕಂಡುಹಿಡಿಯೋದಕ್ಕೆ ಇವತ್ತಿಗೆ ಯಾರಿಂದಲೂ ಕೂಡ ಸಾಧ್ಯವಾಗಿಲ್ಲ. ಆದರೂ ಕೂಡ ಕೆಲವರು ಹೇಳ್ತಾರೆ, ಮನಸ್ಸಿನ ವೇಗ ಎಷ್ಟು ಅಂತ ಕೇಳಿದ್ರೆ ಒಂದು ಸೆಕೆಂಡಿಗೆ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕಿಲೋಮೀಟರು ಎಂಬುದಾಗಿ. ಈಗ ನಾವು ಬೆಳಕಿನ ಕಿರಣ ಇದೆಯಲ್ಲ, ಅದರ ವೇಗವನ್ನು ನಾವು ಹೇಳೋದುಂಟು, ಕುದುರೆಯ ವೇಗವನ್ನು ಹೇಳೋದುಂಟು, ಒಂದು ವಿಮಾನ ಎಷ್ಟು ವೇಗವಾಗಿ ಸಂಚರಿಸುತ್ತೆ ಅನ್ನೋದನ್ನೆಲ್ಲ ಪತ್ತೆ ಹಚ್ಚಿದ್ದುಂಟು. ಆದರೆ ಇಲ್ಲಿಯವರೆಗೆ ಮನಸ್ಸಿನ ವೇಗವನ್ನು ಇದಮಿತ್ತಂ ಎಂಬುದಾಗಿ ಗುರುತಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ಕಾರಣ ಇಷ್ಟು, ಈ ಬ್ರಹ್ಮಾಂಡವನ್ನು ತಿಳಿಬೇಕಾಗಿದೆ. ಬ್ರಹ್ಮಾಂಡದ ಸೀಮೆ ಎಷ್ಟು ಅಂತ ಯಾರಿಗೂ ತಿಳಿದಿಲ್ಲ. ಅಸೀಮವಾಗಿರುವಂತಹ ಸೀಮೆ ಈ ಬ್ರಹ್ಮಾಂಡದ್ದು. ಆ ಬ್ರಹ್ಮಾಂಡವನ್ನು ತಿಳಿಯುವಂತಹ ಸಾಮರ್ಥ್ಯ ಇರಬೇಕು ಅಂತಾದರೆ ಅದಕ್ಕೆ ಎಷ್ಟು ವೇಗ ಇರಬೇಕು ಅನ್ನುವಂಥದ್ದನ್ನು ನಾವು ಇಲ್ಲಿ ಊಹೆ ಮಾಡಿಕೊಳ್ಬೇಕು. ಆ ದೃಷ್ಟಿಯಿಂದ ಮನಸ್ಸಿನ ವೇಗ ಅದು ಅಳತೆಗೆ ಮೀರಿದ್ದು ಎಂಬಂಥ ವಿಷಯವನ್ನು ಇಲ್ಲಿ ಹೇಳ್ತಾ ಇದ್ದಾರೆ.
ಈ ಮನಸ್ಸಿನ ವೇಗವನ್ನು ತಿಳಿಯೋದಕ್ಕೆ ಸಾಧ್ಯವೇ ಆಗೋದಿಲ್ಲ ಎಂಬಷ್ಟರ ಮಟ್ಟಿಗೆ ಇದರ ವೇಗವನ್ನು ಇಲ್ಲಿ ಗುರುತಿಸಲಾಗಿದೆ. ಅದಕ್ಕಾಗಿ ಮನಸ್ಸನ್ನು ನಾವು ಹಿಡಿದಿರುವುದು ಹಿಡಿದಿಡುವುದು ಬಹಳ ಕಷ್ಟ ಎಂಬುದಾಗಿ ಹೇಳ್ತಾರೆ. ಮನೋ ದುರ್ನಿಗ್ರಹಂ ಚಲಂ ಅಂತ. ಅಂದರೆ ಮನಸ್ಸು ಅಷ್ಟು ವೇಗವಾಗಿರೋದ್ರಿಂದ ಅದನ್ನು ಕಟ್ಟಿ ಹಾಕುವುದು ತುಂಬ ಕಷ್ಟ ಸಾಧ್ಯ. ಮನಸ್ಸನ್ನು ಕಟ್ಟಿ ಹಾಕೋದು ಅಂದರೆ ಹೇಗೆ ಸಾಧ್ಯ, ಮನಸ್ಸನ್ನು ಕಟ್ಟೋದು ಹೇಗೆ ಅಂತ ಯೋಗಶಾಸ್ತ್ರದಲ್ಲಿ ಅದರ ಬಗ್ಗೆ ತುಂಬ ವಿಸ್ತಾರವಾಗಿರುವಂತಹ ವಿಚಾರ ವಿಮರ್ಶೆ ನಡೆದಿದೆ. ಅದಕ್ಕೆ ಅವ್ರು ಹೇಳ್ತಾರೆ, ಚಲೇ ಬಾತೆ ಚಲಂ ಚಿತ್ತಂ ನಿಶ್ಚಲೇ ನಿಶ್ಚಲಂ ಭವೇತ್ ಅಂತ. ಮನಸ್ಸು ನಮ್ಮ ಕೈಗೆ ಕಣ್ಣಿಗೆ ಯಾವುದಕ್ಕೂ ಕೂಡ ಸಿಗದೇ ಇರುವಂಥ ಒಂದು ಪದಾರ್ಥ. ಆದರೆ ಅದನ್ನೂ ಕೂಡ ಕಟ್ಟಿ ಹಾಕೋದಕ್ಕೆ ಸಾಧ್ಯ, ಅದನ್ನು ನಿಲ್ಲಿಸುವುದಕ್ಕೆ ಸಾಧ್ಯ. ಹೇಗೆ ಅಂತ ಕೇಳಿದ್ರೆ, ಪ್ರಾಣವನ್ನು ನಿಲ್ಲಿಸಿದರೆ ಮನಸ್ಸನ್ನು ನಿಲ್ಲಿಸ್ಬೋದು. ಮನಸ್ಸು ನಿರಂತರವಾಗಿ ಚಲಿಸ್ತಾ ಇರುವಂಥ, ಚಲಿಸುವ ಸ್ವಭಾವ ಇರುವಂಥ ಒಂದು ಪದಾರ್ಥ. ಆದರೆ ಅದನ್ನು ಕೂಡ ನಿಲ್ಲಿಸೋದಕ್ಕೆ ಸಾಧ್ಯ ಎಂಬಂಥದ್ದನ್ನು ತೋರಿಸಿಕೊಟ್ಟವರು ನಮ್ಮ ಯೋಗಶಾಸ್ತ್ರಜ್ಞರು. ಅವ್ರು ಹೇಳೋದಿಷ್ಟು, ಪ್ರಾಣವನ್ನು ನೀವು ನಿಲ್ಲಿಸಿ. ಯಾಕೆಂದರೆ ಪ್ರಾಣ ಮತ್ತು ಮನಸ್ಸುಗಳು ಪರಸ್ಪರ ಒಂದಕ್ಕೊಂದು ಸಂಬಂಧದಿಂದ ಕೂಡಿರುವಂಥದ್ದು. ಒಂದನ್ನು ಹಿಡಿದರೆ ಇನ್ನೊಂದನ್ನು ನಾವು ಹಿಡಿಬೋದು ಎನ್ನುವುದಾಗಿ. ಅದಕ್ಕೆ ಪ್ರಾಣ ಹಿಡಿದರೆ ಮನಸ್ಸನ್ನು ಹಿಡಿಯೋದಕ್ಕೆ ಸುಲಭ, ಸಾಧ್ಯ. ಹಾಗಾಗಿ ಪ್ರಾಣಾಪಾನ ಏನು ವ್ಯವಸ್ಥೆ ಇದೆಯೋ ಈ ವ್ಯವಸ್ಥೆಗಳಲ್ಲಿ ಬರುವಂತಹದ್ದ ಯಾವ ಪ್ರಾಣಾಯಾಮ ಅಂತ ಒಂದು ವಿಧಾನ ಇದೆಯೋ ಅದನ್ನು ನಿಧಾನವಾಗಿ ಅಭ್ಯಾಸ ಮಾಡ್ತಾ ಮಾಡ್ತಾ ಹೋದಾಗ ಆಗ ಸಹಜವಾಗಿ ಮನಸ್ಸು ನಿಯಂತ್ರಿತವಾಗುತ್ತೆ. ಅಲ್ಲಿಗೆ ಆ ಮನಸ್ಸು ತನ್ನ ವೇಗವನ್ನು ಸಂಪೂರ್ಣವಾಗಿ ನಿಲ್ಲಿಸಿ ತನ್ನ ಅಸ್ತಿತ್ವವನ್ನು, ತನ್ನ ಸ್ವಭಾವವನ್ನು ತೋರಿಸೋದಕ್ಕೆ ಅದು ಸಾಧ್ಯವಾಗತ್ತೆ. ಹಾಗಾಗಿ ಮನಸ್ಸು ಇಷ್ಟು ವೇಗವಾಗಿ ಇದ್ದರೂ ಕೂಡ ಅದನ್ನು ನಿಲ್ಲಿಸೋದಕ್ಕೆ ಸಾಧ್ಯ ಎನ್ನುವಂಥದ್ದನ್ನು ತಿಳಿಸಿದವರು ಕೂಡ ನಮ್ಮ ಭಾರತೀಯ ಯೋಗಶಾಸ್ತ್ರಜ್ಞರು, ನಮ್ಮ ವಿಜ್ಞಾನಿಗಳು. ಹಾಗಾಗಿ ಅವರಿಗೆ ಈ ಸಂದರ್ಭದಲ್ಲಿ ನಮನವನ್ನು ಸಲ್ಲಿಸ್ತಾ, ವೇಗ ಮನಸ್ಸಿನದ್ದು ಅದು ಎಷ್ಟು ಅನ್ನೋದನ್ನು ಪತ್ತೆ ಹಚ್ಚೋದಕ್ಕೆ ಸಾಧ್ಯವಿಲ್ಲ ಎಂಬಂಥ ಮಾರ್ಮಿಕವಾದ ಉತ್ತರ ಇಲ್ಲಿದೆ. ನಮಸ್ಕಾರ.